ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಜಲಪ್ರಳಯ ನೋಹನ ಚರಿತ್ರವನ್ನು ನಾವು ಆ, ಹಿಂದಿನ ವಿಡಿಯೋಗಳಲ್ಲಿ ನಾವು ನೋಡಿದ್ದೇವೆ. ಈ ದಿನ ನಾವು ಅಬ್ರಹಾಮನ ಚರಿತ್ರೆಯನ್ನು ನಾವು ನೋಡುವವರಾಗಿದ್ದೇವೆ. ಶೇಮನ ವಂಶದವರ ಚರಿತ್ರೆಯಲ್ಲಿ ಅಬ್ರಹಾಮನು ಬರುವಂತನವನಾಗಿದ್ದಾನೆ. ತೆಹರನ ಅಬ್ರಾಮ್ ತೆರಹನು ಅಬ್ರಾಮನ ತಂದೆಯಾಗಿದ್ದಾನೆ. ಅಬ್ರಾಮನು ದೇವರ ಆಜ್ಞೆಯನ್ನು ಹೊಂದಿ ಸ್ವದೇಶದಿಂದ ಕಾನಾನ್ ದೇಶಕ್ಕೆ ಬಂದದ್ದು. ಯೆಹೋವನು ಅಬ್ರಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗುವಿ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು. ನೋಡ್ರಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮೂಲತಃ ಅಬ್ರಾಮ್ ಅಬ್ರಾಮ್ ದೇವರಿಗೆ ಆ, ನಂಬಿಕೆಗೆ ಮೂಲ ಪುರುಷನಾಗಿದ್ದಾನೆ ಅಬ್ರಾಮನು. ಅಬ್ರಾಮನು ಎರಡು ದೊಡ್ಡ ಜನಾಂಗಗಳಿಗೂ ತಂದೆಯಾಗಿದ್ದಾನೆ. ಈಗ ನೀವು ನೋಡಬಹುದು, ಆ, ಯಹೂದ್ಯರು ಒಂದು ಜನಾಂಗ, ಯಹೂದ್ಯರು ಕ್ರೈಸ್ತರು, ಮತ್ತೊಂದು ಜನಾಂಗ ಮುಸ್ಲಿಂ ಜನಾಂಗ. ಈ ಈ ಇಬ್ಬರಿಗೂ ಒಂದೇ ಆ, ತಂದೆಯಾಗಿದ್ದಾನೆ ಅಬ್ರಾಮನು. ಆದ್ದರಿಂದ ಈ ಎರಡು ಧರ್ಮದವರು ಅಬ್ರಾಮನಿಗೆ ಗೌರವವನ್ನು ಸಲ್ಲಿಸುತ್ತಾರೆ. ತೆಹರಾನ್ ಮಗ ಅಬ್ರಾಮ್ ಆಗಿದ್ದರೆ, ಆರೋನನು ಲೋಟನ ಲೋಟನ ಆರೋನನು ಮಗ ಲೋಟನಾಗಿರ್ತಾನೆ. ಇಲ್ಲಿ ಇವರಿಬ್ಬರು ಸಂಬಂಧಿಕರಾಗಿರ್ತಾರೆ. ಇಲ್ಲಿ ಅಬ್ರಾಮನು ನಂಬಿಕೆಗೆ ಮೂಲ ಪುರುಷನಾಗಿರುತ್ತಾನೆ. ಇಲ್ಲಿ ಒಂದು ಒಂದು ಸನ್ನಿವೇಶ ನಡೀತಿದೆ. ಇವರಿಬ್ಬರು ಜೊತೆ ಜೊತೆಗೆ ವಾಸ ಮಾಡ್ತಾ ಇರ್ತಾರೆ. ಇದಲ್ಲದೆ ಕಾನಾನ್ಯರು, ಪೆರಿಜ್ಜೀಯರು ಆ ಕಾಲದಲ್ಲಿ ದೇಶದೊಳಗೆ ಇದ್ದರು. ಹೀಗಿರಲು ಅಬ್ರಹಾಮ ಲೋಟನಿಗೂ, ನನಗೂ ನಿನಗೂ ದನ ಕಾಯುವವರಿಗೂ ನಿನ್ನ ದ ದನ ಕಾಯುವವರಿಗೂ ಜಗಳವಿರಬಾರದು. ನಾವು ಸಹೋದರರಲ್ಲವೇ? ದೇಶವೆಲ್ಲ ನಿನ್ನೆದುರಿಗೆ ಇದೆ. ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕ ಹೋಗು. ನೀನು ಎಡಗಡೆಗೆ ಹೋದರೆ ನಾನು ಬಲಗಡೆಗೆ ಹೋಗುವೆನು, ನೀನು ಬಲಗಡೆಗೆ ಹೋದರೆ ನಾನು ಎಡಗಡೆಗೆ ಹೋಗುವೆನು ಎಂದು ಹೇಳಿದನು.
ಇಲ್ಲೇನಾಗ್ತಾ ಇದ್ರು, ಇವರಿಬ್ಬರು ಸಂಬಂಧಿಕರಾಗಿದ್ರು. ಅಬ್ರಾಮ್ ಮತ್ತು ಲೋಟ ಇಬ್ಬರು ಸಂಬಂಧಿಕರಾಗಿ ಆಗಿದ್ರು. ಇವರು ಕುರಿ ಹೆಚ್ಚಾದಂಗೆ ಲೋಟನ್ ಕುರಿನೂ ಸಹ ಇತ್ತು, ದನ ಕುರಿಗಳು. ಇವರ ಮಧ್ಯೆ ಮಧ್ಯದಲ್ಲಿ ಆ ಆಳುಗಳು ಮತ್ತು ದನ ಕುರಿಗಳಿಗೆ ನೀರು ಕುಡಿಸ್ಬೇಕಾದ್ರೆ ಜಗಳಗಳು ಅವಾಗವಾಗ ಬರ್ತಾ ಇದ್ವು. ಆದುದರಿಂದ ಅಬ್ರಾಮ ಏನು ಹೇಳ್ತಾನೆ, ನೀನು ಎಡಗಡೆ ನೀನು ಪೂರ್ವಕ್ಕೆ ಹೋದರೆ ನಾನು ಪುಷ್ ಪಶ್ಚಿಮಕ್ಕೆ ಹೋಗ್ತೀನಿ, ನೀನು ಪಶ್ಚಿಮಕ್ಕೆ ಹೋದರೆ ನಾನು ಪೂರ್ವಕ್ಕೆ ಹೋಗ್ತೀನಿ, ದೇಶ ಎಲ್ಲ ದೇವ್ರು ಕೊಟ್ಟಿರೋದೆ ಅಂತ ಇಲ್ಲಿ ಹೇಳ್ತಾನೆ. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಜೋಗ ಜೋಗೌರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳಿದುಕೊಂಡನು. ಯೆಹೋವನು ಸೊದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ಆ ಸೀಮೆಯು ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿಯಾಗಿತ್ತು. ಆದುದರಿಂದ ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಡನ ಕಡೆಗೆ ಹೊರಟನು. ಇಲ್ಲಿ ಲೋಟ ಏನು ಮಾಡ್ತಾನೆ ನೋಡ್ರಿ, ಇವನು ಅಬ್ರಾಮು ದೊಡ್ಡವನಾದ್ರೂ ತಮ್ಮ ಸಹೋದರನಿಗೆ ಹೇಳ್ತಾನೆ, ನೀನು ಯಾವ್ದಿಷ್ಟನೋ ಇತ್ತ ನಿನ್ನ ಒಂದು ಜಾಗನ ತಗೊಂಡು ನೀನು ಹೋಗಪ್ಪ, ನಾವಿಬ್ಬರು ಬೇರೆ ಬೇರೆ ಆಗೋಣ ಅಂತ ಹೇಳಿದಾಗ ಅವನು ಮೂಡಣ ಕಡೆಗೆ ಹೊರಡ್ತಾನೆ. ಯಾಕಂದರೆ ಅಲ್ಲಿ ಹಸಿರು ಭೂಮಿ, ಒಳ್ಳೆ ನೀರಾವರಿ ಇರೋದ್ರಿಂದ ಲೋಟನು ಆ ಕಡೆಗೆ ಪ್ರಯಾಣ ಬೆಳೆಸ್ತಾನೆ. ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಅಬ್ರಾಮನು ಕಾನಾನ್ ದೇಶದಲ್ಲಿ ವಾಸ ಮಾಡಿದನು. ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಊರುಗಳಲ್ಲಿ ಗುಡಾರ ಹಾಕಿಸಿ ವಸತಿ ಮಾಡುತ್ತಾ ಸದೋಮಿಗೆ ಬಂದನು ಅಂತ ಇಲ್ಲಿ ದೇವರ ವಾಕ್ಯವನ್ನು ನಾವು ನೋಡ್ತೀವಿ. ಲೋಟನ್ನ ಸೆರೆ ಹಿಡಿದಾಗಲೂ ಸಹ ಅಬ್ರಾಮು ಬಿಡಿಸ್ತಾನೆ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ದೇವರು ಅಬ್ರಾಮನ ಸಂತತಿಯನ್ನು, ಆ ಸಂತತಿಗೆ ಕಾನಾನ್ ದೇಶವನ್ನು ವಾಗ್ದಾನ ಮಾಡಿದ್ದು. ಈ ಸಂಗತಿಗಳು ನಡೆದ ಮೇಲೆ ಅಬ್ರಾಮನಿಗೆ ದರ್ಶನದಲ್ಲಿ ಯೆಹೋವನು ವಾಕ್ಯ ಉಂಟಾಯಿತು, ಏನೆಂದರೆ, ಅಬ್ರಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟಿದೆ ಎಂಬುದೇ. ನೋಡ್ರಿ, ದೇವರ ಸನ್ನಿಧಿಯಲ್ಲಿ ದೇವರ ಜೊತೆಯಲ್ಲಿ ಇರಬೇಕಾದ್ರೆ ದೇವರ ವಾಗ್ದಾನ ಅತ್ಯಧಿಕವಾದ ಬಹುಮಾನವು ಇಟ್ಟಿದೆ ಎಂಬುದೇ.